35ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಓ ವೃತ್ತ ಕೇಂದ್ರ ಹೊಂದಿರುವ ಒಂದು ವೃತ್ತಕ್ಕೆ PQ ಮತ್ತು RS ಸಮಾಂತರ ಸ್ಪರ್ಶಕಗಳಾಗಿವೆ. ಸೊ ಇಲ್ಲಿ ಒಂದು ವೃತ್ತ ಓಗೆ PQ ಮತ್ತೆ RS ಏನಾಗ್ತಾ ಇದೆ, ಒಂದು ಸ್ಪರ್ಶಕ ಆಯ್ತು. ಸೊ ಇಲ್ಲಿ ಸಿ ಬಿಂದುವಿನಲ್ಲಿ ಎಳೆದ ಮತ್ತೊಂದು ಸ್ಪರ್ಶಕ ABU. ನೋಡಿ ಇಲ್ಲಿ ಈ ಒಂದು ವೃತ್ತಕ್ಕೆ ಸಿ ಅನ್ನೋ ಒಂದು ಬಿಂದುವಿನಲ್ಲಿ ಕೂಡ ಒಂದು ಸ್ಪರ್ಶಕವನ್ನ ಎಳೆದಿದ್ದಾರೆ. ಸೊ ಅದೇನಂತ ಹೇಳ್ತಾ ಇದ್ದಾರೆ, AB ಆಯ್ತು ಅಲ್ವಾ. ಸೊ ಇಲ್ಲಿ AB ಆಯ್ತು. ಹಾಗಾದ್ರೆ ಇಲ್ಲಿ PQ ಅನ್ನು ಎ ಬಿಂದುವಿನಲ್ಲಿ ಮತ್ತು RS ಅನ್ನು ಬಿ ಬಿಂದುವಿನಲ್ಲಿ ಛೇದಿಸ್ತದೆ. ಸೊ ಇಲ್ಲಿ ಏನ್ ಹೇಳ್ತಾ ಇದೆ, ಇಲ್ಲಿ PQ ಅನ್ನು ಎ ಬಿಂದುವಿನಲ್ಲಿ, ಸೊ ಏನಾಗ್ತಾ ಇದೆ ಇಲ್ಲಿ PQ ಅನ್ನು ಎ ಬಿಂದುವಿನಲ್ಲಿ, RS ಅನ್ನು ಬಿ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಹಾಗಾದರೆ ಕೋನ AOB, ಕೋನ AOB 90 degree ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ವೃತ್ತಕ್ಕೆ ಎರಡು ಸ್ಪರ್ಶಕ PQ ಮತ್ತು RS ಅನ್ನು ಒಂದು ಸ್ಪರ್ಶಕವನ್ನ ಎಳೆದಿದ್ದಾರೆ. ಸೊ ಅದೇ ರೀತಿ ಇನ್ನೊಂದು ಸ್ಪರ್ಶಕ AB ಅನ್ನ ಎಳೆದಿದ್ದಾರೆ. ಆ AB ಏನಾಗ್ತಾ ಇದೆ, ಸಿ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಸೊ ಅದೇ ರೀತಿ ಏನಾಗ್ತಾ ಇದೆ, ಈ AB ಏನಾಗ್ತಾ ಇದೆ, PQ ಬಿಂದುವಿನಲ್ಲಿ ಛೇದಿಸ್ತಿದೆ. ಅದೇ ರೀತಿ ಬಿ ಏನಾಗ್ತಾ ಇದೆ, RS ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಸೊ ಇಲ್ಲಿ XY ಅನ್ನೋದೇನಾಯ್ತು, ಈ ಒಂದು ವೃತ್ತದ ವ್ಯಾಸ ಆಯ್ತು ಮಕ್ಕಳ. ಸೊ ಸಾಧನೆ, ಸೊ ಅಂದ್ರೆ ಓ ಮತ್ತು ಸಿ ಅನ್ನ ಸೇರಿಸೋಣ. ಸೊ ಇಲ್ಲಿ ಏನ್ ಮಾಡೋಣ, ಓ ಮತ್ತು ಸಿ ಅನ್ನ ಸೇರಿಸ್ತಾ ಇದೆ. ಸೊ OC ಏನಾಯ್ತು, ಈ ಒಂದು ವೃತ್ತದ ತ್ರಿಜ್ಯ ಅಂತ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಈ ಒಂದು ತ್ರಿಭುಜ ಸೊ ತ್ರಿಭುಜ AO, ತ್ರಿಭುಜ XOA ಮತ್ತು ತ್ರಿಭುಜ OCA, ಈ ಒಂದು ತ್ರಿಭುಜವನ್ನ ನೋಡಿ. ಸೊ XOA ಮತ್ತು ತ್ರಿಭುಜ AOC. So ಈ ತ್ರಿಭುಜವನ್ನ ಗಮನಿಸಿ. ಈ ಒಂದು ತ್ರಿಭುಜದಲ್ಲಿ AX ಮತ್ತು AC, AX ಮತ್ತು AC ಗಳು ಏನಾಯ್ತು, ಈ ವೃತ್ತದ ಸ್ಪರ್ಶಕ ಆಯ್ತು ಅಲ್ವಾ. ಸೊ ಹಾಗೆ ಸ್ಪರ್ಶಕದ ಪ್ರಮೇಯದ ಪ್ರಕಾರ ಏನ್ ಹೇಳ್ಬೋದು ನಾವು ಇಲ್ಲಿ, ಈ ಒಂದು XA ಏನಾಗುತ್ತೆ, AC ಸ್ಪರ್ಶಕ, ಎರಡೂ ಸ್ಪರ್ಶಕಗಳ ಉದ್ದಗಳು ಏನಾಗುತ್ತೆ, ಸಮನಾಗತ್ತೆ. ಸೊ ಹಾಗಾದ್ರೆ AX ಬರಬರಿ ಏನಂತ ಬರಿಬೋದು ನಾವು, AC ಅಂತ ಬರಿಬೋದು. ಇವುಗಳು ಏನು, ಸ್ಪರ್ಶಕಗಳು. ಸೊ ಅದೇ ರೀತಿ OC ಬರಬರಿ OX, OC ಬರಬರಿ OX. So ಇವುಗಳೇನಾಯ್ತು, ಈ ಒಂದು ವೃತ್ತದ ತ್ರಿಜ್ಯಗಳು. ಸೊ ಹಾಗಾದ್ರೆ OC ಬರಬ್ಬರಿ ಏನಾಯ್ತು, OX ಆಯ್ತು. ಸೊ ಇವುಗಳೇನಾಯ್ತು, ಈ ಒಂದು ವೃತ್ತದ ತ್ರಿಜ್ಯಗಳು. ಸೊ ಅದೇ ರೀತಿ OA ಬರಬ್ಬರಿ OA, ಯಾಕೆ ಹೇಳಿ, ಈ ಒಂದು ತ್ರಿಭುಜಕ್ಕೆ ಮತ್ತು ತ್ರಿಭುಜ AOC ಗೆ ಸಾಮಾನ್ಯ ಬಾಹುಗಳು. ಹಾಗಾದ್ರೆ OA ಬರಬ್ಬರಿ ಏನ್ ಬರಿಬೋದು ನಾನು? OA ಅಂತ ಬರಿಬೋದು, ಸಾಮಾನ್ಯ ಬಾಹುಗಳು. ಸೊ ಹಾಗಾದ್ರೆ ಇಲ್ಲಿ ಏನಾಯ್ತು? ಈ ತ್ರಿಭುಜ XOA ಮತ್ತು AOC ಅಲ್ಲಿ ಎಲ್ಲ ಬಾಹುಗಳು ಏನಾಯ್ತು? ಸಮನಾಯ್ತು. ಹಾಗಾದರೆ ಬಾಹು ಬಾಹು ಸಿದ್ಧಾಂತದ ನಿರ್ಧಾರಕ ಗುಣಗಳಿಂದ ಏನ್ ಹೇಳ್ಬೋದು ನಾನು? ತ್ರಿಭುಜ OXA ಮತ್ತು ತ್ರಿಭುಜ OCA ಗಳು ಸರ್ವಸಮ ತ್ರಿಭುಜಗಳು ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಇವುಗಳು ಸರ್ವಸಮವಾದ್ರೆ ಏನಾಯ್ತು? ಇವುಗಳ ಬಾಹುಗಳು ಕೂಡ ಸಮನಾಗುತ್ತೆ, ಇವುಗಳ ಕೋನಗಳು ಕೂಡ ಏನಾಗುತ್ತೆ? ಸಮನಾಗುತ್ತೆ. ಹಾಗಾದ್ರೆ ನಾನೇನ್ ಬರೀಬೋದು ಇಲ್ಲಿ? ಕೋನ XOA ಬರಬ್ಬರಿ ಏನಂತ ಬರಿಬೋದು? ಕೋನ COA. ಕೋನ XOA ಇದು ಏನಾಗತ್ತೆ? ಈ ಕೋನ AOC ಗೆ ಸಮನಾಗುತ್ತೆ. ಸೊ ಅದನ್ನ ಏನಂತ ತಗೊಳ್ತೀನಿ? ಇಕ್ವೇಶನ್ 1 ಅಂತ ತಗೊಳ್ತೀನಿ. ಸೊ ಅದೇ ರೀತಿ ತ್ರಿಭುಜ COB ಮತ್ತು ತ್ರಿಭುಜ YOB ಅನ್ನ ಗಮನಿಸಿ. ಸೊ ಇಲ್ಲೂ ಕೂಡ ಏನಾಯ್ತು? OC ಮತ್ತು OY ಗಳೇನಾಯ್ತು? ಈ ಒಂದು ವೃತ್ತದ ತ್ರಿಜ್ಯಗಳು. BY ಮತ್ತು BC ಗಳು ಏನಾಯ್ತು? ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ಸೊ ಅದೇ ರೀತಿ OB ಏನಾಯ್ತು? ಸಾಮಾನ್ಯ ಬಾಹು. ಹಾಗಾದ್ರೆ ನಾನು ಇಲ್ಲಿ ಬಾಹು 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 ಸಿದ್ಧಾಂತದಿಂದ ಏನ್ ಹೇಳ್ಬೋದು? YOB ಕೋನ COB ಕೋನಕ್ಕೆ ಸಮ. YOB ಏನಾಯ್ತು? COB ಕೋನಕ್ಕೆ ಸಮ. ಇದೇನಾಯ್ತು? ಇಕ್ವೇಶನ್ 2 ಆಯ್ತಾ? ಸೊ ಇದು ಇಕ್ವೇಶನ್ 1 ಮತ್ತೆ ಇಕ್ವೇಶನ್ 2. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಈ XY ಅನ್ನೋದು ಏನಾಯ್ತು? ಒಂದು ವ್ಯಾಸ, ಒಂದು ಸರಳ ರೇಖೆ. ಸೊ ಇಲ್ಲಿ ಸರಳ ರೇಖೆಯಲ್ಲಿ ಎಲ್ಲ ಕೋನಗಳು ಎಷ್ಟಿರುತ್ತೆ ಮಕ್ಕಳೇ? 180 ಡಿಗ್ರಿ ಆಗಿರತ್ತೆ ಅಲ್ವಾ? ಸೊ ಹಾಗಾದ್ರೆ ಕೋನ XOA ಅದಿ ಕೋನ AOC ಅದಿ ಕೋನ COB ಅದಿ ಕೋನ BOC BOY ಅನ್ನ ಏನಂತ ಬರಿಬೋದು? 180 ಡಿಗ್ರಿ ಅಂತ ಬರಿಬೋದು. ಯಾಕೆ ಹೇಳಿ? XY ಒಂದು ಸರಳ ರೇಖೆ ಆಗಿದೆ. ಹಾಗಾದ್ರೆ ನಮ್ಗೇನ್ ಗೊತ್ತಿದೆ ಇಲ್ಲಿ? XOA ಬರಬ್ಬರಿ COA. ಈ ಕೋನ XOA ಕೋನ ಏನಾಗ್ತಾ ಇದೆ? COK ಕೋನಕ್ಕೆ ಸಮನಾಗ್ತಿದೆ. COB ಕೋನ ಏನಾಗ್ತಾ ಇದೆ? YOB ಕೋನಕ್ಕೆ ಸಮನಾಗ್ತಾ ಇದೆ. ಸೊ ಹಾಗಾದ್ರೆ ನಾ ಇಲ್ಲಿ COB ಕೋನದ ಬದಲು ಏನ್ ಬರಿಬೋದು? YOB ಕೋನವನ್ನು ಬೇಕಾದ್ರೂ ಕೂಡ ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ಸೊ ಹಾಗಾದ್ರೆ ಸಮೀಕರಣ 1 ಮತ್ತು 2ರಿಂದ ಏನಾಗುತ್ತೆ ಇಲ್ಲಿ? 2 ಗುಣಿಸು AOC ಅಧಿಕ್ 2 ಗುಣಿಸು COB. So ಇಲ್ಲಿ XOA XOA ಮತ್ತು COA. So ಇದು XOA ಬದಲು ಏನ್ ಬರಿತೀನಿ ನಾನು? COA ಅಂತ ಬರಿತೀನಿ ಅಲ್ವಾ? ಸೊ ಹಾಗಾದ್ರೆ ಏನಾಯ್ತು? XOA plus XOA ಹೀಗೆ ಆಡ್ ಮಾಡಿದಾಗ ಏನಾಗುತ್ತೆ? 2 AOC plus 2 COB ಬರಬ್ಬರಿ ಏನಾಯ್ತು? 180 ಡಿಗ್ರಿ ಆಯ್ತು. ಸೊ ಹಾಗಾದ್ರೆ ಇಲ್ಲಿ AOC plus AOB ಏನಾಯ್ತು? ಇಲ್ಲಿ AOC plus AOB ಅಂದ್ರೆ ಏನಾಯ್ತು? ತ್ರಿಭುಜ AOB ಅಂತ ಆಯ್ತು, ಟೋಟಲ್ ತ್ರಿಭುಜ ಅಂತ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಕೋನ AOB ಆಯ್ತು. ಸೊ ಕೋನ AOB. So ಇಲ್ಲಿ ಎರಡು ಏನಾಗುತ್ತೆ? ರೈಟ್ ಸೈಡ್ ಹೋದಾಗ ಏನಾಯ್ತು? 180 ಬಾಗಿಲೆ ಎರಡು ಬರುತ್ತೆ. ಸೊ ಎರಡು ಒಂದ್ಲೆ ಎರಡು ಒಂಬತ್ಲೆ. ಸೊ ಹಾಗಾದ್ರೆ AOB ಎಷ್ಟು ಬಂತು ನಮ್ಗೆ? 90 ಡಿಗ್ರಿ ಬಂತು. ಸೊ ಕೋನ AOB ಬರಬರಿ 90 ಡಿಗ್ರಿ. ಸೊ ಹಾಗಾದ್ರೆ ಇಲ್ಲಿ ನಮ್ಗೆ ಏನಾಯ್ತು? ಈ ಒಂದು ಪ್ರಶ್ನೆಯಲ್ಲಿ ನಾವು ಸಾಧಿಸಿದ್ದೇನಾಯ್ತು? ಕೋನ AOB ಬರಬರಿ 90 ಡಿಗ್ರಿ ಆಗುತ್ತೆ ಮಕ್ಕಳ. ಸೊ ಈಗ ಏನಾಯ್ತು? ನಾವು ಈ ಒಂದು ತರಗತಿಯಲ್ಲಿ ಈ ವೃತ್ತಕ್ಕೆ ಸಂಬಂಧಪಟ್ಟಂತ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ಎಲ್ಲ MCQ types questions ಗಳನ್ನ, 1 ಮಾರ್ಕ್ಸ್ ಕ್ವಶನ್ಸ್ ಗಳನ್ನ, 2 ಮಾರ್ಕ್ಸ್ ಕ್ವಶನ್ಸ್ ಗಳನ್ನ, ಸೊ ಅದೇ ರೀತಿ 3 ಅಂಕೆಯ ಪ್ರಶ್ನೆಗಳನ್ನ ನೋಡಿದ್ವಿ. ಸೊ ನಾವೇನ್ ಮಾಡ್ತೀವಿ ಇಲ್ಲಿ? ಈ ವೃತ್ತಕ್ಕೆ ಸಂಬಂಧಪಟ್ಟಂತ ಎಲ್ಲ ಪ್ರಶ್ನೆಗಳು ಇಲ್ಲಿ ಕ್ಲೋಸ್ ಆದ್ವು. ಸೊ ಇವತ್ತಿನ ಕ್ಲಾಸ್ ಅನ್ನ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ. So thank you all.